ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ವಾಣಿಜ್ಯ ವ್ಯಾಪಾರದ ಕೇಂದ್ರ ಬಿಂದುವಾಗಿರುವಂತಹ ಗಾಂಧಿ ಬಜಾರ್ನಲ್ಲಿ ನಿನ್ನೆ ಬೆಂಕಿ ಅನಾಹುತ ಸಂಭವಿಸಿತು. ಈ ಬೆಂಕಿ ಅನಾಹುತ ಹೇಗಾಯ್ತು, ಇದ್ರ ಬಗ್ಗೆ ಏನಿದೆ ಮಾಹಿತಿ?
ನಯನ, ಗಾಂಧಿ ಬಜಾರ್ನ ಮುಖ್ಯ ರಸ್ತೆಯಿಂದ ಸ್ವಲ್ಪ ಪಕ್ಕದಲ್ಲಿ, ಅಂದ್ರೆ ಗಾಂಧಿ ಬಜಾರ್ನ ಮುಖ್ಯ ರಸ್ತೆಯಲ್ಲಿ ಬಸವೇಶ್ವರ ದೇವಸ್ಥಾನ ಬರುತ್ತೆ. ಆ ಬಸವೇಶ್ವರ ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ಬಟ್ಟೆ ಮಾರ್ಕೆಟ್ ಇದೆ. ಆ ಬಟ್ಟೆ ಮಾರ್ಕೆಟ್ ಅಂತಂದ್ರೆ ಅಲ್ಲಿ ಒಂದಲ್ಲ, ಸುಮಾರು ಅಂಗಡಿಗಳಿದೆ. ಒಂದು 30-40 ಅಂಗಡಿಗಳು, ಎಲ್ಲವೂ ಬಟ್ಟೆ ಅಂಗಡಿಗಳೇ. ಅಲ್ಲಿ ಎಲ್ಲರೂ ಸಹ ಬಟ್ಟೆ ವ್ಯಾಪಾರವನ್ನ ಮಾಡ್ತಾರೆ. ಮತ್ತೆ ಈ ಜಾಗ ಏನಿದೆ ಬಟ್ಟೆ ಮಾರ್ಕೆಟ್, ಇದು ಬಹಳ ವರ್ಷದಿಂದ ಆ ಜಾಗ ಬಟ್ಟೆ ವ್ಯಾಪಾರಕ್ಕೆ ಪ್ರಸಿದ್ಧಿ. ಅದು shivamogga ದಲ್ಲಿ ಸ್ವಲ್ಪ ಬಡವರು, ಮಧ್ಯಮ ವರ್ಗದವರು ಹೋಗಿ ಬಟ್ಟೆಯನ್ನ ಖರೀದಿ ಮಾಡ್ಬೇಕು ಅಂತ ದೊಡ್ಡ ದೊಡ್ಡ ಶೋರೂಮ್ಗಳಿಗೆ ಹೋಗಕ್ಕಾಗ್ದೇನೆ ಅಂಗಡಿಗೆ ಹೋಗೋದು ಅಂತಂದ್ರೆ ಈ ಜಾಗಕ್ಕೆ ಹೋಗ್ತಾರೆ. ಬಸವೇಶ್ವರ ದೇವಸ್ಥಾನದ ಹಿಂಭಾಗದಲ್ಲಿ ಇರ್ತಕ್ಕಂಥ ಮಾರ್ಕೆಟ್ ಒಂದು ಕಾಲದಲ್ಲಿ ಆ ಜಾಗವನ್ನ, ಅದರ ಅಕ್ಕಪಕ್ಕದ ಜಾಗವನ್ನ ಚೋರ್ ಬಜಾರ್ ಅಂತ ಕರೀತಾ ಇದ್ರು. ಬಟ್ ಈಗ ಅದು ಚೋರ್ ಬಜಾರ್ ಅಂತ ಕರೀತಾ ಇಲ್ಲ, ಅದನ್ನ ಅದೊಂದು ಬಟ್ಟೆ ಮಾರ್ಕೆಟ್ ಅಂತ ಕರೀತಾ ಇದ್ದಾರೆ. ಆ ಬಟ್ಟೆ ಮಾರ್ಕೆಟ್ ಅಲ್ಲಿ ಬಹಳ ಪ್ರಸಿದ್ಧವಾದ ಜಾಗ ಅದು, ಜನನಿಬಿಡ ತಾಣ. ಬಟ್ಟೆ ಅಂಗಡಿಗಳಂತೂ ಸುಮಾರಿದೆ. ವ್ಯಾಪಾರಸ್ಥರು ಸಹ ಅಲ್ಲಿ ವ್ಯಾಪಾರ ಮಾಡಿ ತಮ್ಮ ಜೀವನ ನಡೆಸ್ತಾ ಇದ್ದಾರೆ. ಗ್ರಾಹಕರು ಸಹ ಅಲ್ಲಿ ಹೋಗ್ತಾ ಇದ್ದಾರೆ. ಆದ್ರೆ ರಾತ್ರಿ ಸರಿಸುಮಾರು 10 ಗಂಟೆಗೆ ಅಲ್ಲಿ ಬೆಂಕಿ ಕಾಣಿಸ್ಕೊಂಡಿದೆ ಆ ಜಾಗದಲ್ಲಿ. ಆ ಬೆಂಕಿ ಕಾಣಿಸ್ಕೊಂಡಿದ್ದು ತಕ್ಷಣ ಅಲ್ಲಿ ಗಾಂಧಿ ಬಜಾರ್ನ ಸುತ್ತ ಹೊಗೆ ವ್ಯಾಪ್ತಿದೆ. ಬೆಂಕಿಯು ಸಹ ಬಹಳ ಜೋರಾಗಿ ಉರಿಯೋಕ್ ಶುರುವಾಗಿದೆ. ಅಲ್ಲಿ ಏನಾಗ್ತಿದೆ ಗೊತ್ತಾದ್ರೊಳಗೆ ಬೆಂಕಿ ಹತ್ತಿ ಉರಿತಾ ಇದೆ. ನೋಡಿ, ಒಂದು ಅಂದಾಜ್ ಮಾಡಿ, ಎಲ್ಲಾ ಬಟ್ಟೆ ಅಂಗಡಿಗಳು ಸಹ ಅಕ್ಕಪಕ್ಕದಲ್ಲೇ ಇದಾವೆ. ಎಲ್ಲವೂ ಸಹ ಬಹಳ ಒಂದು ಅಡಿ ವ್ಯತ್ಯಾಸನೂ ಇಲ್ಲ ಒಂದೊಂದು ಅಂಗಡಿಗಳ ನಡುವೆ. ಅಂತ ಸಂದರ್ಭದಲ್ಲಿ ಎಲ್ಲವೂ ಬಟ್ಟೆಗಳೇ ಇರ್ತಕ್ಕಂಥ ಜಾಗ ಅದು. ಆ ಬಟ್ಟೆ ಅಂಗಡಿಯಲ್ಲಿ ಬೆಂಕಿ ಕಾಣಿಸ್ಕೊಂಡಿದೆ. ತಕ್ಷಣ ಅಗ್ನಿಶಾಮಕ ದಳಕ್ಕೆ ಮಾಹಿತಿಯನ್ನು ಕೊಡಲಾಗಿದೆ. ಸ್ಥಳಕ್ಕೆ ಶಾಸಕ ಚನ್ನಬಸಪ್ಪ ಬಂದಿದ್ದಾರೆ, ಮತ್ತೆ ಬೇರೆ ಬೇರೆ ಅಧಿಕಾರಿಗಳು ಬಂದಿದ್ದಾರೆ. ಜನರು ಸಹ, ಸುತ್ತಮುತ್ತ ಇದ್ದ ಜನರು ಸಹ ಆ ಬೆಂಕಿನ ನಂದಿಸುವಂತ ಪ್ರಯತ್ನ ಮಾಡಿದ್ದಾರೆ. ನೀರನ್ನ ಹಾಕಿದ್ದಾರೆ, ಮಣ್ಣನ್ನ ಹಾಕಿದ್ದಾರೆ. ಆದ್ರೆ ಅಲ್ಲಿ ಅಗ್ನಿಶಾಮಕ ದಳ ಮಾತ್ರ ಅವರ ಕೆಲಸ ಶ್ಲಾಘನೆಗೆ ಪಾತ್ರವಾಗಿದ್ದು, ಆ ಮಾಹಿತಿ ಸಿಕ್ಕ ಕೆಲವೇ ನಿಮಿಷಗಳಲ್ಲಿ ಆ ಜಾಗವನ್ನು ತಲುಪಿದ್ದಾರೆ. ಅಗ್ನಿಶಾಮಕ ದಳ ತಲುಪಿದಷ್ಟೇ ಅಲ್ಲ, ತಕ್ಷಣ ಕಾರ್ಯಾಚರಣೆಯನ್ನು ಸಹ ಶುರು ಮಾಡಿದ್ದಾರೆ. ಅಂದ್ರೆ ಅಲ್ಲಿ ಎಂತ ದೊಡ್ಡ ಅನಾಹುತವಾದ್ರೂ ಸಂಭವಿಸುವುದಾಗಿತ್ತು. ಅಲ್ಲಿ ಇರ್ತಕ್ಕಂತ ಎಲ್ಲಾ ಬಟ್ಟೆ ಅಂಗಡಿಗಳು ಸಹ ಅಲ್ಲಿ ಸುಟ್ಟುವುದಾಗಿತ್ತು. ಅಕ್ಕಪಕ್ಕದ ಮಳಿಗೆಗಳಿಗೆ ಬೆಂಕಿ ವ್ಯಾಪಿಸುವುದಾಗಿತ್ತು. ಮತ್ತೆ ಇಡೀ ಗಾಂಧಿ ಬಜಾರ್ ಅಂತಂದ್ರೆ ಅದೊಂದು ಕಮರ್ಷಿಯಲ್ ಏರಿಯಾ, ಏನ್ ಬೇಕಾದ್ರೂ ಅಪಘಾತ ಅವಘಡ ಆಗ್ಬೋದಾಗಿತ್ತು. ಆದ್ರೆ ಅದೃಷ್ಟವಶಾತ್ ಯಾವುದೇ ಜೀವ ಇಲ್ಲ, ಒಂದು ಸಮಾಧಾನ ಅಂತಂದ್ರೆ. ಮತ್ತು ಈ ಬಟ್ಟೆ ಅಂಗಡಿಗೆ ವ್ಯಾಪಿಸಿದ ಇದು 4 ಅಂಗಡಿಗಳಿಗೆ ಮಾತ್ರ ತಲುಪ್ತು, ಅಲ್ಲಿಂದ ಮುಂದಕ್ಕೆ ಹೋಗ್ಲಿಲ್ಲ. ಅದು ಅಷ್ಟಕ್ಕೆ ಅಗ್ನಿಶಾಮಕ ದಳದವರು ಬಂದು ಆ ಬೆಂಕಿಯನ್ನ ನಿಯಂತ್ರಿಸಿದ್ರು. ದೊಡ್ಡ ಅಪಘಾತ, ದೊಡ್ಡ ಅವಘಡ ಆಗ್ಬೇಕಾಗಿತ್ತು, ಸ್ವಲ್ಪ ಸಣ್ಣದ್ರಲ್ಲೇ ಮುಗಿದೋಯ್ತು ಅನ್ನುವಂತ ಒಂದು ಪರಿಸ್ಥಿತಿ ಅಲ್ಲಿ ಕಂಡು ಬಂತು. ಕೇವಲ 4 ಮಳಿಗೆಗಳು ಮಾತ್ರ ಬೆಂಕಿಗೆ ಆಹುತಿಯಾಗಿವೆ. ಇನ್ನು ಬಹಳಷ್ಟು ಸುತ್ತಮುತ್ತ ಇದ್ದಂತ ಮಳಿಗೆಗಳು ಈ ಬೆಂಕಿಯ ಕೆನ್ನಾಲಿಗೆಯಿಂದ ಬಚಾವಾಗಿದೆ. ಅಗ್ನಿಶಾಮಕ ದಳದ ತಕ್ಷಣದ ಕಾರ್ಯ ಒಂದು ಈ ಎಲ್ಲಾ ಅಪಘಾತವನ್ನ ಮತ್ತೆ ದೊಡ್ಡ ಅವಘಡವನ್ನ ತಪ್ಪಿಸಿದೆ ಅಂತ ಹೇಳ್ಬೋದು. ಹಾಗಾಗಿ ಒಂದ್ ಸುಮಾರು ಅಲ್ಲಿ ಗಾಂಧಿ ಬಜಾರ್ನಲ್ಲಿ ಆ ಜಾಗಕ್ಕೆ ಹೋಗಕ್ಕಾಗ್ತಾ ಇದ್ದಿಲ್ಲ. ಇಡೀ ಗಾಂಧಿ ಬಜಾರ್ನಲ್ಲಿ ದೊಡ್ಡದಾಗಿ ಹೊಗೆ ಆವರಿಸಿತ್ತು, ಹತ್ರ ಹೋಗಕ್ ಆಗ್ತಿದ್ದಿಲ್ಲ. ಅಲ್ಲಿ ಏನಾಗ್ತಿದೆ ಅಂತಾನೆ ಆ ಬೆಂಕಿ ಬಿದ್ದಂತ ಸಂದರ್ಭದಲ್ಲಿ ಅಲ್ಲಿ ಏನಾಗಿದೆ ಏನಾಗಿದೆ ಏನಾಗಿರ್ಬೋದು ಅಂತ ದೂರದಿಂದ ನೋಡ್ತಾ ಇದ್ರೆ ಗೊತ್ತೇ ಆಗ್ತಿದ್ದಿಲ್ಲ. ಅಷ್ಟು ದೊಡ್ಡ ಬೆಂಕಿ, ಅಷ್ಟು ದೊಡ್ಡ ಹೊಗೆ ಕಾಣಿಸ್ಕೊಂಡಿದ್ದು ಬಹಳ ದೊಡ್ಡ ಅನಾಹುತವೇ ಆಗಿದೆ ಅನ್ನುವಂತ ಒಂದು ದೃಶ್ಯ ಕ್ರಿಯೇಟ್ ಆಗಿತ್ತು. ಆದ್ರೆ ಅಂತಿಮವಾಗಿ ನೋಡಿದಾಗ ಅಗ್ನಿಶಾಮಕ ದಳ ಎಲ್ಲವನ್ನು ನಂತಿದ್ರು. 4 ಅಂಗಡಿಗಳಿಗೆ ಮಾತ್ರ ಬೆಂಕಿ ಬಿದ್ದಿದೆ. ಆದ್ರೆ ನಷ್ಟ ಆಗಿದೆ ಸುಮಾರು ಲಕ್ಷಾಂತರ ರೂಪಾಯಿ ಪ್ರತಿಯೊಬ್ಬ ಅಂಗಡಿ ಅದೇನು ಬೆಂಕಿ ಬಿದ್ದಿದೆ ಅಂಗಡಿಗಳ ಮಾಲೀಕರಿಗೆ ಲಕ್ಷಾಂತರ ರೂಪಾಯಿ ಮೂಲಕ ನಷ್ಟ ಆಗಿದೆ. ಮತ್ತೆ ಒಂದು ದೊಡ್ಡ ದುರಂತದಿಂದ ಪಾರಾಗಿದ್ದಾರೆ. ಆದ್ರೆ ನಷ್ಟ ಆಗಿದ್ದು ಅಂತ ಹೌದು. ಆದ್ರೆ ಒಂದು ದೊಡ್ಡ ಅವಘಡ ತಪ್ಪೋಗಿತ್ತು. ಆದ್ರೂ ಸಹ ಅಗ್ನಿ ಅವಘಡ ಸಂಭವಿಸಿದೆ ಗಾಂಧಿ ಬಜಾರ್ನಲ್ಲಿ.
ಓಕೆ, ಇನ್ನು ಶಾಸಕ ಚನ್ನಬಸಪ್ಪನವರು ಕೂಡ ಭೇಟಿ ನೀಡಿದ್ದಾರೆ. ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಅವ್ರು ಏನ್ ಹೇಳಿದ್ರು?
ಶಾಸಕ ಚನ್ನಬಸಪ್ಪನವರು ಭೇಟಿ ಕೊಟ್ಟು ಅಲ್ಲಿ ಏನು ಕಾರ್ಯಾಚರಣೆ ನಡೀತಾ ಇತ್ತು ಆ ಸಂದರ್ಭದಲ್ಲೇ ಬಂದ್ರು, ಆ ಜಾಗದಲ್ಲಿ ಇದ್ರು, ಎಲ್ಲರನ್ನು ಅವರು ಸಹ ಭಾಗಿಯಾಗಿದ್ರಲ್ಲಿ. ಅಂದ್ರೆ ಅಗ್ನಿಶಾಮಕ ದಳದ ಅಧಿಕಾರಿಗಳ ಜೊತೆ ಮಾತಾಡ್ತಾ ಇದ್ರು, ಸುತ್ತಮುತ್ತ ನಿವಾಸಿಗಳ ಜೊತೆ ಮಾತಾಡ್ತಾ ಇದ್ರು. ಆ ಬೆಂಕಿಯನ್ನ ನಂತರ ಸಂದರ್ಭದಲ್ಲಿ ಶಾಸಕ ಚನ್ನಬಸಪ್ಪನವರು ಸ್ಥಳದಲ್ಲೇ ಇದ್ರು. ಆಮೇಲೆ ಅಲ್ಲಿ ಅವರು ಸ್ಥಳದಲ್ಲಿ ಅಲ್ಲಿ ಅವರು ಆಮೇಲೆ ಮಾತನಾಡಿದ್ರು. ಆದ್ರೆ ಅವರು ಸಹ ಸಮಾಧಾನ ವ್ಯಕ್ತಪಡಿಸಿದ್ರು, ದೊಡ್ಡ ಅವಘಡ ಆಗಿಲ್ಲ, ದೊಡ್ಡ ಅಪಘಾತ ಸಂಭವಿಸಿಲ್ಲ, ಜೀವಹಾನಿ ಆಗಿಲ್ಲ ಅಂತ ಹೇಳಿ ಅವರು ಒಂದು ಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಮತ್ತೆ ಅದು ಅಗ್ನಿಶಾಮಕ ದಳದ ಕಾರ್ಯವನ್ನ ಅವರು ಶ್ಲಾಘಿಸಿದ್ರು. ಆಮೇಲೆ ಕಾರಣ ಗೊತ್ತಾಗಿಲ್ಲ, ಬೆಂಕಿ ಅವಘಡ ಯಾಕೆ ಸಂಭವಿಸ್ತು ಅಂತ ಕಾರಣ ಗೊತ್ತಾಗಿಲ್ಲ. ಅದೇನು ಶಾರ್ಟ್ ಸರ್ಕ್ಯೂಟ್ ಆಗಿದೆಯೋ ಮತ್ತೊಂದು ಕಾರಣನೋ ಏನು, ಆ ಕಾರಣವನ್ನ ಈಗ ತನಿಖೆಯಿಂದ ಪತ್ತೆ ಆಗ್ಬೇಕಾಗಿದೆ. ಕಾರಣ ಏನು ಅಂತ ಗೊತ್ತಾಗಿಲ್ಲ. ಆದ್ರೆ ಶಾಸಕ ಚನ್ನಬಸಪ್ಪನವರ ಸ್ಥಳಕ್ಕೆ ಬಂದು ಒಂದು ಧೈರ್ಯವನ್ನು ತುಂಬಿದ್ರು, ಸಾಂತ್ವನವನ್ನು ಹೇಳಿದ್ರು. ಜೊತೆಗೆ ಅಲ್ಲಿ ಕಾರ್ಯಾಚರಣೆ ನಡೆಸುವಂತ ತಂಡದ ಜೊತೆಗಿದ್ರು, ಆ ಜನರ ಜೊತೆಗಿದ್ರು. ಆ ಸುದ್ದಿ ತಿಳಿದ ತಕ್ಷಣ ಅವರು ಸಹ ಸ್ಥಳಕ್ಕೆ ಬಂದಿದ್ದು ಒಂದು ಮೆಚ್ಚುಗೆಗೆ ಪಾತ್ರ ಆಗಿದೆ. ಅಪಘಾತ ಆಗಿದೆ, ಅವಘಡ ಆಗಿದೆ, ಆದ್ರೆ ಆ ಜಾಗಕ್ಕೆ ಒಬ್ಬ ಜವಾಬ್ದಾರಿಯುತ ಜನಪ್ರತಿನಿಧಿ ಬಂದು ಅಲ್ಲಿ ಜನರ ಜೊತೆ ನಿಂತ್ಕೊಳ್ಳೋದಿದೆಯಲ್ಲ, ಅದು ಬಹಳ ಮಹತ್ವದ ಕೆಲಸ. ಆ ಕೆಲಸವನ್ನು ಚನ್ನಬಸಪ್ಪ ಮಾಡಿದ್ದಾರೆ. ನಯನ.
ಓಕೆ, ಇನ್ನು shivamogga ದಲ್ಲಿ ನಾವು ನೋಡಿರ್ಬೋದು, ಕಳೆದ ಒಂದು ತಿಂಗಳಿನಿಂದ ಬೆಂಕಿ ಅವಘಡಗಳು ಮತ್ತೆ ಮತ್ತೆ ನಡೀತಾನೆ ಇದ್ದಾವೆ. ಬಸ್ ಸ್ಟ್ಯಾಂಡ್ ನಲ್ಲೂ ಕೂಡ ಬೆಂಕಿ ಅವಘಡ ಸಂಭವಿಸಿತ್ತು, ಗಾಂಧಿ ಬಜಾರ್ನಲ್ಲಿ ಕೂಡ ಸಂಭವಿಸ್ತಾ ಇದೆ. ಹಾಗಾದ್ರೆ ಯಾಕೆ ಪದೇ ಪದೇ ಈ ರೀತಿಯಾಗಿ ಬೆಂಕಿ ಅವಘಡಗಳು ಸಂಭವಿಸ್ತಾ ಇದ್ದಾವೆ? ಇದರಿಂದ ಜನರಲ್ಲೂ ಕೂಡ ಆತಂಕಕ್ಕೆ ಕಾರಣವಾಗ್ತಾ ಇದೆಯಲ್ವಾ?
ನಯನ, ಬೆಂಕಿ ಅಪಘಾತ ಗಾಂಧಿ ಬಜಾರ್ನ ಮುಖ್ಯ ರಸ್ತೆಯಲ್ಲೇ ಒಂದು 2 ಸಾರಿ ಸಂಭವಿಸಿತ್ತು. ಅಲ್ಲಿ ಆಟಿಕೆಗಳ ಮಳಿಗೆ ಏನಿತ್ತು, ಅಲ್ಲಿ ಆ ಮಳಿಗೆಗೆ ದೊಡ್ಡ ಅಂಗಡಿಗೆ ಬೆಂಕಿ ಬಿದ್ದಿತ್ತು. ಈಗ ಬಟ್ಟೆ ಅಂಗಡಿಗೆ ಬೆಂಕಿ ಬಿದ್ದಿದೆ. ಕೆಲವು ದಿನಗಳ ಹಿಂದೆ ಬಸ್ ನಿಲ್ದಾಣದ ಒಂದು ಕೆಲವು ಅಂಗಡಿಗಳಿಗೆ ಬೆಂಕಿ ಬಿದ್ದಿತ್ತು. ಆದ್ರೆ ಈ ಎಲ್ಲಾ ಕಾರಣಗಳು ಏನು ಅಂತ ಇನ್ನು ತನಿಖೆ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಬೇರೆ ಬೇರೆ ಕಾರಣಗಳು ಗೊತ್ತಾಗಿದೆ. ಶಾರ್ಟ್ ಸರ್ಕ್ಯೂಟ್ ಕಾರಣದಿಂದ ಆಗಿದೆ, ಅಥವಾ ಒಂದು ನಿರ್ಲಕ್ಷ್ಯದ ಕಾರಣದಿಂದ ಆಗಿದೆ, ಅಥವಾ ಬೇರೆ ಬೇರೆ ಕಾರಣದಿಂದ ಆಗಿದೆ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಅಂದ್ರೆ ಇವೆಲ್ಲವೂ ಸಹ ಅಪಘಾತವೇ, ಆಕ್ಸಿಡೆಂಟೇ ಇದು. ಈ ಏನು ಇದುವರೆಗೂ ಆಗಿರ್ತಕ್ಕಂತ ಆ ಬೆಂಕಿ ಅವಘಡಗಳೇನಿದೆ, ಗಾಂಧಿ ಬಜಾರ್ಲಾಗಿರೋದು, ಬೇರೆ ಕಡೆ ಆಗಿರೋದು, ಅದು ಆಕ್ಸಿಡೆಂಟ್ ಅಂತಾನೆ ಆಗಿದೆ. ಪೊಲೀಸ್ ವರದಿಗಳು ಸಹ ಆಗಿ ಮಾಹಿತಿಗಳು ಅದೇ ರೀತಿ ಹೇಳ್ತಾ ಇದ್ದಾವೆ. ಅಂದ್ರೆ ಈ ತರ ಏನ್ ಕಾರಣ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅಂದ್ರೆ ಏನಾದ್ರೂ ಒಂದು ದುರುದ್ದೇಶ ಇದ್ರೆ, ಅದೊಂದು ಅಪರಾಧ ಕೃತ್ಯ ಆಗಿದ್ರೆ ಅದು ಪೊಲೀಸ್ ತನಿಖೆಯಿಂದ ಗೊತ್ತಾಗ್ತಾ ಇತ್ತು. ಆ ತರದ್ ಯಾವ್ದು ಸಹ ಗೊತ್ತಾಗಿಲ್ಲ, ಆ ತರದ್ ಯಾವ್ದು ಮಾಹಿತಿ ಇಲ್ಲ. ಹಾಗಾಗಿ ಎಲ್ಲಾ ಬೆಂಕಿ ಅವಘಡಗಳು ಆಕಸ್ಮಿಕವೇ ಆಗಿದೆ. ಹಾಗಾಗಿ ಅಗ್ನಿಶಾಮಕ ಸಿಬ್ಬಂದಿ ಆಗಿರ್ಬೋದು, ಅವರು ಬೆಂಕಿಯಿಂದ ಹೇಗೆ ನಾವು ಸುರಕ್ಷತಾ ಕ್ರಮವನ್ನ ತಗೋಬೇಕು. ಆಮೇಲೆ ಕೆಲವೊಂದು ನಾರ್ಮ್ಸ್ಗಳಿದೆ. ಒಂದು ಅಂಗಡಿಯನ್ನ ಮಾಡ್ಬೇಕು, ಒಂದು ಬಿಲ್ಡಿಂಗ್ ಅನ್ನ ಕಟ್ಟಬೇಕು ಅಂತಂದ್ರೆ ಕನಿಷ್ಠ ಈ ತರದ ಅಪಘಾತಗಳು ಸಂಭವಿಸಿದಾಗ ಅದನ್ನ ನಿಯಂತ್ರಣ ಮಾಡುವಷ್ಟು, ಅದನ್ನ ಬೆಂಕಿಯನ್ನ ಆರಿಸುವಷ್ಟು ಆ ಜಾಗಕ್ಕೆ ಹೋಗ್ಬೇಕಲ್ವಾ, ಅಷ್ಟಾದ್ರೂ ಸ್ಪೇಸು ಆ ಅಂಗಡಿ ಸುತ್ತ ಅಥವಾ ಮಳಿಗೆ ಸುತ್ತ, ಬಿಲ್ಡಿಂಗ್ ಸುತ್ತ ಇರಬೇಕು ಅಂತ ಇದೆ. ಆದ್ರೆ ಅಂತ ಒಂದು ಕಾಮನ್ ಆದಂತ ಬಹಳ ಸರಳವಾದಂತ ನಾರ್ಮ್ಸ್ ಗಳಿದಾವೆ, ಅದನ್ನೇ ಫಾಲೋ ಮಾಡ್ತಾರೆ. ಅದು ಈ ಪಟ್ಟಣಗಳಲ್ಲಿ ಒಂದು ಜಾಗಕ್ಕೆ, ಒಂದು ಅಡಿ ಜಾಗಕ್ಕೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಬೆಲೆ ಇರೋದ್ರಿಂದ ಇಂಥ ಒಂದು ಸುರಕ್ಷತೆಯ ಭಾಗವಾಗಿ ಏನು ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಳ್ಬೇಕು, ಆ ಕ್ರಮಗಳನ್ನು ತೆಗೆದುಕೊಳ್ಳೋಕೆ ಅವಕಾಶ ಇಲ್ಲದಿರೋ ರೀತಿಯಲ್ಲಿ ಬಿಲ್ಡಿಂಗ್ ಗಳನ್ನ ಕಟ್ತಾರೆ, ಮಳಿಗೆಗಳನ್ನ ಮಾಡ್ತಾರೆ, ಅಂಗಡಿಗಳನ್ನ ಮಾಡ್ತಾರೆ. ಹಾಗಾಗಿ ಇಂಥ ಅವಘಡಗಳು ಸಂಭವಿಸಿದಾಗ ತಕ್ಷಣಕ್ಕೆ ಕ್ರಮ ತೆಗೆದುಕೊಳ್ಳೋದು ಕಷ್ಟ ಆಗುತ್ತೆ. ಆಮೇಲೆ ಕಮರ್ಷಿಯಲ್ ಜಾಗಗಳೇನಿದೆ ಅಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಈ ಬೆಂಕಿಯನ್ನ ನಂದಿಸೋದಕ್ಕೆ ಏನು ನಾವು ಅಲ್ಲಿ ಈ ವಸ್ತುಗಳನ್ನ ಇಡಬೇಕು, ಯಾವ ಪರಿಕರಗಳನ್ನ ಬಳಸಬೇಕು ಅಂತದ್ನೆಲ್ಲ ಅವರು ಮಾಡ್ಬೇಕಾಗತ್ತೆ. ಜೊತೆಗೆ ಅಗ್ನಿಶಾಮಕ ದಳ ಮತ್ತೆ ಜಾಗಕ್ಕೆ ಕಮರ್ಷಿಯಲ್ ಲೈಸೆನ್ಸ್ ಏನ್ ಕೊಡ್ತಾರೆ ಅಥವಾ ಅನುಮತಿ ಕೊಡ್ತಾರೆ, ಅವರು ಸಹ ಈ ಬೆಂಕಿಯಿಂದ ರಕ್ಷಣೆಗಾಗಿ ಅವರು ಸೂಕ್ತ ಕ್ರಮಗಳನ್ನು ತೆಗೆದುಕೊಂಡಿದಾರ, ಬೆಂಕಿಯನ್ನ ನಂದಿಸುವಂತ ಉಪಕರಣಗಳನ್ನ ಅವರು ಆ ಜಾಗದಲ್ಲಿ ಇಟ್ಟಿದಾರ, ಅವನ್ನೆಲ್ಲ ನೋಡಿ ಅನುಮತಿಯನ್ನ ಕೊಡ್ಬೇಕಾಗತ್ತೆ, ಟ್ರೇಡ್ ಲೈಸೆನ್ಸ್ ಕೊಡ್ಬೇಕಾಗತ್ತೆ. ಹಾಗಾಗಿ ಇದು ಕೇವಲ ಅಗ್ನಿಶಾಮಕ ದಳದ್ದು, ನಾಗರಿಕರದ್ದು ಅವ್ರದ್ದು ಮಾತ್ರ ಜವಾಬ್ದಾರಿ ಇಲ್ಲ, ಮಹಾನಗರ ಪಾಲಿಕೆಯ ಜವಾಬ್ದಾರಿಯೂ ಸಹ ಇದರಲ್ಲಿದೆ. ಇವೆಲ್ಲರೂ ಸಹ ಒಟ್ಟು ಕೈ ಜೋಡಿಸಿ ಮಾಡಿದರೆ ಇಂಥ ಅವಘಡಗಳನ್ನ, ಇಂಥ ಅಪಘಾತಗಳನ್ನ ತಪ್ಪಿಸಬಹುದಾಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
ಯಾರು ಬರ್ಬೇಡ ಅಂತ ಅವ್ರಿಗೆ.